Hello my ladies, welcome back to my channel. This is Teju from Teju's Kitchen. ಇವತ್ತಿನ ರೆಸಿಪಿ ಹೋಟೆಲ್ ಸ್ಟೈಲ್ chutney ಸಕ್ಕತ್ತಾಗಿರುತ್ತೆ, ಮಾಡ್ತೀನಿ ನೋಡಿ ಒಂದು ಸಲ. ಇದು ಮಾಡೋದಕ್ಕೆ ಒಂದು ಬಾಣಲೆಯಲ್ಲಿ ಆಯಿಲ್ 2 ಸ್ಪೂನ್ ಹಾಕಿ, ಒಂದು 6ರಿಂದ 7 ಚಿಕ್ಕ ಈರುಳ್ಳಿ ಹಾಕಿ, ಇಲ್ಲ ಚಿಕ್ಕ ಈರುಳ್ಳಿ ಇಲ್ಲ ಅಂದವರು ದೊಡ್ಡ ಈರುಳ್ಳಿ 2 ಹಾಕಿ, 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಒಂದು 4 ಎಸಳು ಹಾಕಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಅದು ಈರುಳ್ಳಿ ಚಿಕ್ಕದು ಹಾಕಿದ್ರೆ ಟೇಸ್ಟ್ ಇರುತ್ತೆ ಅಂತ ಹಾಕಿದ್ದೀನಿ. ಸ್ವಲ್ಪ ಒಂದಿಷ್ಟು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಹಾಕಿರೋದು ಸ್ಕಿಪ್ ಆಗಿದೆ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ರೋಸ್ಟ್ ಮಾಡ್ಕೊಳ್ಳಿ. ಕರಿಬೇವು ಸೊಪ್ಪು ಊಟದಲ್ಲಿರೋದನ್ನ ಎತ್ತಿ ಸೈಡ್ಗೆ ಇಡ್ತಾರೆ, ಅದಕ್ಕೆ ರುಬ್ಬೋ ಟೈಮ್ ಹಾಕ್ಕೊಂಡ್ರೆ ಅದರಲ್ಲಿರೋ ಅಂಶ ಎಲ್ಲ ಇಳಿಯುತ್ತೆ ಅಂತ ನಾನು ಹಾಕಿದ್ದೀನಿ. ನಿಮ್ಮ ಇದು ಕಡಲೆಕಾಯಿ ಸೀಸನ್ ಆಗಿದ್ದರೆ ಹಸಿ ಕಡಲೆಕಾಯಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಕಡಲೆಪಪ್ಪು, ತೆಂಗಿನ ತುರಿ ಸ್ವಲ್ಪ ಬೇಕಾದರೆ ಹಾಕ್ಕೊಬೋದು, ತೆಂಗಿನ ತುರಿ ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಎಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಳ್ಳಿ. 3/4 ರುಬ್ಬ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ, ಯಾಕಂದರೆ ಕೊತ್ತಂಬರಿ ಸೊಪ್ಪು ಸ್ಮೆಲ್ಲು ಫ್ಲೇವರ್ ಬರಬೇಕು ಅಂತ. 3/4 ರುಬ್ಬಾದಮೇಲೆ ಅದನ್ನು ಹಾಕ್ಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಮತ್ತು ಮಿಕ್ಸಿ ಜಾರನ್ನ ತೊಳೆದು ಮಿಕ್ಸಿ ಜಾರ್ನಲ್ಲಿ ತೊಳೆದಿರೋ ನೀರನ್ನ ಹಾಕ್ಕೊಳ್ಳಿ, ಯಾಕಂದರೆ chutney ಸ್ವಲ್ಪ ನೀರು ನೀರಾಗಿದ್ರೇ ಚೆನ್ನಾಗಿರುತ್ತೆ. ಹಾಕಿ ಸಾಲ್ಟ್ ಚೆಕ್ ಮಾಡ್ಕೊಳ್ಳಿ ನೀವು, ಸಾಲ್ಟ್ ಕರೆಕ್ಟಾಗಿದೆಯಾ ಅಂತ. ನೋಡಿ, ಈ ಥರ ನೀರು ನೀರಾಗಿರಬೇಕು, ನೀರು chutney ಥರ ಚೆನ್ನಾಗಿರುತ್ತೆ ಹೋಟೆಲ್ ಸ್ಟೈಲಲ್ಲಿ. ಚೆಕ್ ಮಾಡಿಕೊಂಡು ಇದಕ್ಕೆ ಒಂದು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ನಮ್ಮ ಮನೆಯಲ್ಲಿ ಈ ಥರ ಸೌಟಲ್ಲಿ ಒಗ್ಗರಣೆಗೆ ಹಾಕ್ತೀವಿ, ಸೊ ಏನು ಅಂದ್ಕೊಂಬೇಡಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಸಾಸಿವೆ ಚೆಂದಾಗಿ ಚಿಟಪಟ ಅಂದಮೇಲೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಿ ಅದರಲ್ಲೇ ರೋಸ್ಟ್ ಮಾಡ್ಕೊಳ್ಳಿ. ಬೇಗ ಈಸಿ ಮೆಥಡ್ ಅಂತ ಇದರಲ್ಲಿ ಮಾಡ್ತೀರಿ. ಸ್ವಲ್ಪ ಜೀರಿಗೆ ಹಾಕಿ ಗೋಲ್ಡನ್ ಬ್ರೌನ್ ಕಲರ್ ಆದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಣ. ಅದಕ್ಕೆ ಒಂದೆರಡು ಒಣಗಿದ ಮೆಣಸಿನ್ಕಾಯಿ, ಜಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ಸ್ವಲ್ಪ ಇಂಗು ಹಾಕಿ ಆದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು. ಅಂದರೆ ಏನಂದರೆ ಇದರಲ್ಲಿ ಸೌಟಲ್ಲಿ ಒಗ್ಗರಣೆಗೆ ಹಾಕಿದಾಗ ಫುಲ್ ಸೈಡೆಲ್ಲ ಮೆಸ್ ಆಗುತ್ತೆ ಅಷ್ಟೇ, ಬಟ್ ಈಸಿ ಮೆಥಡ್. ಒಗ್ಗರಣೆಗೆ ಹಾಕಿರೋದನ್ನು chutneyಗೆ ಮಿಕ್ಸ್ ಮಾಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕತ್ತಾಗಿರುತ್ತೆ ಹೇಳ್ತೀನಿ, ಸೂಪರ್ ಟೇಸ್ಟ್. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ನೀರು, ನಿಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಇವತ್ತು ಅಪ್ಪಮ್ ಮಾಡಿದ್ವಿ, ಬಟ್ ಅದು ದೋಸೆ ಲುಕ್ಕಾಗಿ ಕಾಣಿಸ್ತಿದೆ. ನಾನು ದೋಸೆ ಶೇಪಲ್ಲಿ ಮಾಡ್ತೀನಿ. ಅದಕ್ಕೆ chutney ಹಾಕ್ಕೊಂಡು ತಿಂದ್ವಿ, ಸಕ್ಕತ್ತಾಗಿತ್ತು. ನನ್ನ ಮಗನಿಗೆ ಈ ಸ್ಟೈಲ್ ಇಷ್ಟ. ಈ ಥರ chutney ಮಾಡಿ ಅಪ್ಪಮ್ ಮಾಡಿಕೊಟ್ರೆ ಅಪ್ಪಮ್ ನಾನ್ ವೆಜ್ಜಲ್ಲಿ ತಿನ್ಬೋದು, ಚಟ್ನಿಯಲ್ಲಿ ತಿನ್ಬೋದು, ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. Thank you, thank you for watching. Subscribe.